Prajwal Revanna ಪರ ವಕೀಲರಾಗಿರುವಂಥ ಅರುಣ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
He has just appealed to the media saying that he has come forward. ಅವರು ತನಿಖೆಗೆ ಸಹಕರಿಸಲಿಕ್ಕೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಕಡೆಯಿಂದ ಒಂದೇ request, let there be no media trial ಒಂದು, and let there be no negative campaign unnecessary. He is before the I S I T. He has said he has said sir, I am giving fullest of cooperation. ರಾತ್ರಿ ಬಂದಿದ್ದೀನಿ, ಇಲ್ಲಿದ್ದೀನಿ. ಸೊ ನೆಕ್ಸ್ಟ್ ಡೇ ಕೂಡ ನಾನು, ಅಂದ್ರೆ ಇವತ್ತಿನ ದಿವಸ ಕೂಡ ನಾನು ಕೋಆಪರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ sir. I just explain him how the court procedure should work. ಅದನ್ನು ತಿಳಿಸಿ ಬಂದಿದ್ದೀನಿ. Whatever he has spoken, it is already there on the media. I think I I should not add or subtract anything what it is already there. So I don't want to ಅದರ ಬಗ್ಗೆ ನಾನು ಕ್ಲಾರಿಟಿ ಆಗಲಿ ಅದಲ್ಲ. ಅಲ್ಲಿ ಹೋಗಿದ್ದೇನು ಅಂದರೆ ನಿನ್ನೆ ಅವರು ಬಂದಿದ್ದಾರೆ, ಇವತ್ತು ನನಗೆ ನನಗೆ ಎಸ್ ಐ ಟಿಯಿಂದ ಹೇಳಿ ಕಾಲ್ ಬಂದಿತ್ತು. ಸೊ ಹಾಗಾಗಿ ನಾನು ಬಂದಿದ್ದೀನಿ, ಮಾತಾಡಿದ್ದೀನಿ. ಅದಕ್ಕಿಂತ ಹೆಚ್ಚು ಇನ್ನೇನು ಆಗಿಲ್ಲ sir. He has just appealed to the media saying that he has come forward. ಅವರು ತನಿಖೆಗೆ ಸಹಕರಿಸಲಿಕ್ಕೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಕಡೆಯಿಂದ ಒಂದೇ request, let there be no media trial ಒಂದು, and let there be no negative campaign unnecessary. He is before the I S I T. He has said he has said sir, I am giving fullest of cooperation. ರಾತ್ರಿ ಬಂದಿದ್ದೀನಿ, ಇಲ್ಲಿದ್ದೀನಿ. ಸೊ ನೆಕ್ಸ್ಟ್ ಡೇ ಕೂಡ ನಾನು, ಅಂದ್ರೆ ಇವತ್ತಿನ ದಿವಸ ಕೂಡ ನಾನು ಕೋಆಪರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ sir. I just explain him how the court procedure should work. ಅದನ್ನು ತಿಳಿಸಿ ಬಂದಿದ್ದೀನಿ. Whatever he has spoken, it is already there on the media. I think I I should not add or subtract anything what it is already there. So I don't want to ಅದರ ಬಗ್ಗೆ ನಾನು ಕ್ಲಾರಿಟಿ ಆಗಲಿ ಅದಲ್ಲ. ಅಲ್ಲಿ ಹೋಗಿದ್ದೇನು ಅಂದರೆ ನಿನ್ನೆ ಅವರು ಬಂದಿದ್ದಾರೆ, ಇವತ್ತು ನನಗೆ ನನಗೆ ಎಸ್ ಐ ಟಿಯಿಂದ ಹೇಳಿ ಕಾಲ್ ಬಂದಿತ್ತು. ಸೊ ಹಾಗಾಗಿ ನಾನು ಬಂದಿದ್ದೀನಿ, ಮಾತಾಡಿದ್ದೀನಿ. ಅದಕ್ಕಿಂತ ಹೆಚ್ಚು ಇನ್ನೇನು ಆಗಿಲ್ಲ sir. He has just appeal.
Prajwal Revanna ಪರ ವಕೀಲರಾಗಿರುವಂಥ ಅರುಣ್ ಅವರು ಕೊಟ್ಟಂತ ಹೇಳಿಕೆಯನ್ನು ನೀವಿಲ್ಲಿ ಗಮನಿಸ್ತಾ ಇರಬಹುದು. ಎಸ್ಐಟಿ ತನಿಖೆಗೆ ಪ್ರಜ್ವಲ್ ರೇವಣ್ಣ ಅವರು ಎಲ್ಲ ರೀತಿಯ ಸಹಕಾರವನ್ನ ಕೊಡ್ತಾರೆ. ನಾನು ನಿನ್ನೆ ರಾತ್ರಿಯೇ ಇಲ್ಲಿಗೆ ಬಂದಿದ್ದೇನೆ. ಪ್ರಜ್ವಲ್ ತನಿಖೆಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನ ಕೊಡ್ತಾರೆ. ಎಸ್ಐಟಿ ಅಧಿಕಾರಿಗಳು ಕೇಳಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ನನ್ನ ಕಕ್ಷಿದಾರರು ಉತ್ತರವನ್ನ ಕೊಡ್ತಾರೆ. ನೆಗೆಟಿವ್ ಕ್ಯಾಂಪೇನ್ ಬೇಡ, ಇಲ್ಲ ಸದ್ದ ಸಲ್ಲದನ್ನ ಎಲ್ಲೂ ಕೂಡ ಹೇಳ್ಕೊಂಡು ಬರಬೇಡಿ ಅಂತ ಒಂದು ಕಡೆಯಲ್ಲಿ ಪ್ರಜ್ವಲ್ ಪರ ವಕೀಲರಾಗಿರುವಂಥ ಅರುಣ್ ಅವರು ಕೊಟ್ಟಿರುವಂಥ ಹೇಳಿಕೆ ಇದು. ನೆಗೆಟಿವ್ ಕಾ ಕ್ಯಾಂಪೇನ್ ಬೇಡ, ನಾವು ಬೇಲ್ ತಗೊಳ್ತೇವೆ, ಬೇಲ್ಗೆ ಅರ್ಜಿಯನ್ನು ಹಾಕಿದ್ದೇವೆ, ಕಾನೂನಿನ ಮೂಲಕ ಸ್ಪಂದಿಸೋಕೆ ಅವರು ಬೆಂಗಳೂರಿಗೆ ಬಂದಿದ್ದಾರೆ. ನಿನ್ನೆ ಅಷ್ಟೇ ಬೆಂಗಳೂರಿನಲ್ಲಿ ಲ್ಯಾಂಡ್ ಆಗಿದ್ದಾರೆ. ಅಲ್ಲಿಂದ ಇಲ್ಲಿ ತನಕ ನಾನು ಅವ್ರ ಜೊತೆಯಲ್ಲೇ ಇದ್ದೇನೆ ಅಂತ ಹೇಳಿದ್ರೆ ಅಲ್ಲೇ ಇದ್ದೇನೆ. ಸಂಪೂರ್ಣವಾದಂಥ ಸಹಕಾರವನ್ನು ಪ್ರಜ್ವಲ್ ರೇವಣ್ಣ ಅವರು ಕೊಡ್ತಾರೆ ಎನ್ನುವುದಾಗಿ ಹೇಳ್ತಾ ಇದ್ದಾರೆ ಅರುಣ್ ಅವರು. ಕಾದ್ ನೋಡಬೇಕಾಗತ್ತೆ ಮುಂದಿನ ಹಂತದಲ್ಲಿ ಯಾವ ರೀತಿಯಾದಂಥ ಸಹಕಾರವನ್ನ ಕೊಡ್ತಾರೆ ಪ್ರಜ್ವಲ್ ರೇವಣ್ಣ ಅಂತ ಹೇಳಿ.